ಕಿತ್ತೂರು ರಾಣಿ ಚೆನ್ನಮ್ಮ 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಮುಖ ಮಹಿಳಾ ಸ್ವಾತಂತ್ರ್ಯ ಸಮರಯೋಧರಲ್ಲಿ ಒಬ್ಬಳು. 1778 ರಲ್ಲಿ ಕಿತ್ತೂರಿನಲ್ಲಿ ಜನಿಸಿದ ಚೆನ್ನಮ್ಮ ಬಾಲ್ಯದಿಂದಲೇ ಕುದುರೆ ಸವಾರಿ, ಯುದ್ಧಕಲೆ ಮತ್ತು ಆಯುಧ ಪ್ರಯೋಗಗಳಲ್ಲಿ. ಅವಳು ಬಾಲ್ಯದಲ್ಲಿ ಧೈರ್ಯ, ನಿರ್ಧಾರಶಕ್ತಿ ಮತ್ತು ಜನರ ಮೇಲಿನ ಕಾಳಜಿಯಿಂದ ಹೆಸರಾಗಿದ್ದಳು. ಕಿತ್ತೂರಿನ ರಾಜ ಮಲ್ಲಸರ್ಜ ಅವರೊಂದಿಗೆ ವಿವಾಹವಾದ ಚೆನ್ನಮ್ಮ, ರಾಜ್ಯದ ಆಡಳಿತ ಮತ್ತು ರಕ್ಷಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಳು. ನಂತರ ಮಲ್ಲಸರ್ಜ ನಿಧನವಾದಾಗ ಅವಳ ಮಗ ಕೂಡ ಸಾವನ್ನಪ್ಪಿದ ಕಾರಣ, ರಾಜ್ಯದ ಉತ್ತರಾಧಿಕಾರದ ಪ್ರಶ್ನೆ ಎದುರಾಯಿತು. ಚೆನ್ನಮ್ಮ ದುರ್ಗಾದಾಸನನ್ನು ದತ್ತು ತೆಗೆದುಕೊಂಡು ಅವನನ್ನು ಉತ್ತರಾಧಿಕಾರಿಯಾಗಿ ಘೋಷಿಸಿದಳು. ಬ್ರಿಟಿಷರ ಡಾಕ್ಟ್ರೀನ್ ಆಫ್ ಲ್ಯಾಪ್ಸ್ ನೀತಿಯ ಪ್ರಕಾರ ದತ್ತು ಉತ್ತರಾಧಿಕಾರಿಯನ್ನು ಒಪ್ಪದೆ
ಕಿತ್ತೂರನ್ನು ತಮ್ಮ ಆಳ್ವಿಕೆಗೆ ಸೇರಿಸಿಕೊಳ್ಳಲು ಪ್ರಯತ್ನಿಸಿದರು. ಚೆನ್ನಮ್ಮ ಇದಕ್ಕೆ ತೀವ್ರವಾಗಿ ವಿರೋಧಿಸಿ, ಸಂಧಾನದ ಮೂಲಕ ಸಮಸ್ಯೆಯನ್ನು ಪರಿಹರಿಸಲು ಯತ್ನಿಸಿದರೂ ಬ್ರಿಟಿಷರು ಒಪ್ಪಲಿಲ್ಲ. ಇದರಿಂದ 1824 ರಲ್ಲಿ ಯುದ್ಧಾವಕಾಶ ಉದ್ಭವಿಸಿತು. ಕಿತ್ತೂರು ರಾಣಿ ಚೆನ್ನಮ್ಮ ಸೈನ್ಯವನ್ನು ಸಂಘಟಿಸಿ, ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಿ, ಬ್ರಿಟಿಷರಿಗೆ ಮೊದಲ ಹಂತದಲ್ಲೇ ಭಾರೀ ಎದುರಾಟ ನೀಡಿದಳು. ಕಿತ್ತೂರಿನ ಸೇನೆ ಬ್ರಿಟಿಷರ ಅಧಿಕಾರಿಯನ್ನು ಬಂಧಿಸುವಷ್ಟರ ಮಟ್ಟಿಗೆ ಶಕ್ತಿಶಾಲಿಯಾಗಿ ಹೋರಾಡಿತು. ಈ ಜಯವು ಆ ಕಾಲದಲ್ಲಿ ಪ್ರಭುತ್ವದ ವಿರುದ್ಧ ಮಹಿಳೆಯೊಬ್ಬಳು ನಡೆಸಿದ ಮೊದಲ ಸಶಸ್ತ್ರ ಹೋರಾಟವೆಂದು ಇತಿಹಾಸದಲ್ಲಿ ಗುರುತಿಸಲ್ಪಟ್ಟಿದೆ. ಆದಾಗ್ಯೂ, ಬ್ರಿಟಿಷರು ಹೆಚ್ಚುವರಿ ಸೇನೆ ಕರೆಸಿಕೊಂಡು ಕಿತ್ತೂರನ್ನು ಮುತ್ತಿಗೆ ಹಾಕಿದರು. ದೀರ್ಘ ಹೋರಾಟದ ನಂತರ ಚೆನ್ನಮ್ಮ ಅವರನ್ನು ಬಂಧಿಸಿ ಬೇಲೂರಿನ ಕೋಟೆಯಲ್ಲಿ ಕಾರಾಗೃಹಕ್ಕೆ ಕಳುಹಿಸಿದರು. 1829 ರಲ್ಲಿ ಅಲ್ಲಿ ನಿಧನರಾದರು. ಅವಳ ಧೈರ್ಯ, ಸ್ವಾಭಿಮಾನ ಮತ್ತು ತನ್ನ ರಾಜ್ಯವನ್ನು ರಕ್ಷಿಸಲು ತೋರಿದ ಅಚಲ ಮನೋಬಲ ಭಾರತೀಯ ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣೆಯಾಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ಇಂದಿಗೂ ಕನ್ನಡನಾಡಿನ ಗರ್ವ, ಮಹಿಳಾ ಶಕ್ತಿಯ ಸಂಕೇತ ಮತ್ತು ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದ ಮೊದಲ ರಾಣಿ ಎಂಬ ಗೌರವಕ್ಕೆ ಪಾತ್ರಳಾಗಿದೆ.